ತಿಳುವಳಿಕೆ ಇರುವಂಥ ಒಂದು ಸಮಾಜ ಸಹ ಬುದ್ಧಿವಂತಿಕೆ ಇರುವಂಥ ಸಮಾಜ ಇಲ್ಲಿ ಸಿಗರೇಟ್ ಇದೆ ಕುಡಿತಾ ಇದೆ ಸಾಕಷ್ಟಿದೆ ಎಲ್ಲದಕ್ಕಿಂತ ಹೆಚ್ಚಾಗಿ ಮನೆಯಲ್ಲಿ ತಂದೆ ತಾಯಿದ್ದಾರೆ ನಮಗೇನು ಬೇಕೋ ನಾವು ಆಯ್ಕೆ ಮಾಡಬೇಕು ಸಮಾಜದಲ್ಲಿ ಕೋವಿಡು ಇದೆ ಸಮಾಜದಲ್ಲಿ ಹೆಲ್ತು ಇದೆ ಎಣ್ಣೆನೂ ಇದೆ ಎಣ್ಣೆನೂ ಇದೆ ಚಾಯ್ಸಸ್ ಆಫ್ ದ್ಯಾಟ್ ಆ್ಯಂಡ್ ಸೆಕೆಂಡ್ಲಿ ಗೌರ್ಮೆಂಟ್ ತಗೊಳ್ಳೋ ಟ್ಯಾಕ್ಸ್ ನಮಗೆ ಹಾಗೆ ಅನಿಸುತ್ತೆ ಭಾಳ ದೊಡ್ಡ ತಪ್ಪು ಮಾಡ್ತಾ ಇದ್ದಾರೆ ನಮ್ಮ ಹತ್ರ ಸಿಕ್ಕಾಪಟ್ಟೆ ಟ್ಯಾಕ್ಸ್ ತೊಗೊಳ್ತಾರೆ ತುಂಬ ದೊಡ್ಡ ವಸೂಲಿ ಮಾಡ್ತಾರೆ ಬಟ್ ಸಮ್ಟೈಮ್ಸ್ ಟು ರನ್ ದ ಕಂಟ್ರಿ ದ ಗೌರ್ಮೆಂಟ್ ಹ್ಯಾಸ್ ಟು ಡೂ ವಾಟ್ ದೇ ಹ್ಯಾವ್ ಟು ಡೂ ಆ್ಯಂಡ್ ಟು ರನ್ ದ ಶೋ ಸಮ್ಟೈಮ್ಸ್ ದೀಸ್ ಪೀಪಲ್ ನೀಡ್ ಟು ಡೂ ವಾಟ್ ದೆ ನೀಡ್ ಟು ಡೂ ಈಗ ಒಂದು ಶೋ ನಡೆಸ್ಬೇಕಾದ್ರೆ ಪ್ರತಿ ವರ್ಷ ಹೋಗ್ತಾ ಹೋಗ್ತಾ ಖರ್ಚು ಅಷ್ಟೇ ಆಗಲಿ ಎಷ್ಟಾಗುತ್ತೆ ಕೊಡಿ ಅಂತ ಕೇಳೋಣ ಅಂತ ಬರೋಲ್ಲ ಒಂದು ಶೋ ನಡೆಸ್ಬೇಕಾದ್ರೆ ಈಗ ನೀವು ಬರೀ ಎ ಟು ತ್ರೀ ಅಂತ ನೋಡ್ತಾ ಇದ್ದೀವಿ ನಾನು ಬಿಗ್ಗರ್ ಪಿಕ್ಚರ್ ನೋಡ್ತೀನಿ ಸರ್ ಒಂದು ಬಿಗ್ ಬಾಸಿಂದ ಎಷ್ಟು ಮನೆ ಉದ್ಧಾರ ಆಯಿತು ಎಷ್ಟು ವ್ಯಕ್ತಿತ್ವಗಳು ಉದ್ಧಾರ ಆಯಿತು ಎಷ್ಟು ಜನಕ್ಕೆ ಕೆರಿಯರ್ ಆಯಿತು ಕೆರಿಯರ್ ಆದವರೆಲ್ಲ ಹೋಗಿ ಎ ಟು ತ್ರೀನ ಸಬ್ಸ್ಕ್ರೈಬ್ ಮಾಡಿದ್ರ ಇಲ್ಲ ಅವರು ಏನು ಮಾಡಿಕೊಂಡ್ರು ಅವ್ರ ಜೀವನ ಹೆಂಗೆ ಕಟ್ಕೊಂಡ್ರು ಅದನ್ನು ನೋಡಿ ವೀಕ್ಷಕರು ಏನೇನು ಕೇಳ್ತಾರೆ ಆಲ್ವೇಸ್ ಇಫ್ ಯು ಆಸ್ಕ್ ಮೀ ಐ ಥಿಂಕ್ ಐ ಹ್ಯಾವ್ ಆಲ್ವೇಸ್ ಇನ್ ದ ಬಿಗ್ಗರ್ ಪಿಕ್ಚರ್ ಸರ್ ವೆರಿ ವೆರಿ ಮೈನ್ಯೂಟ್ ಬಿಕಾಸ್ ನನಗೆ ಗೊತ್ತಿರೋ ಹಾಗೆ ಪ್ರತಿ ಒಬ್ಬನಿಗೂ ನಮ್ಮ ಸಮಾಜದಲ್ಲಿ ನಮ್ಮ ಸಹೋದರ ಸಹೋದರಿಯರು ಮನೆಯವರು ಯಾರು ಎಲ್ಲರೂ ತಿಳುವಳಿಕೆ ಆಲ್ ಆಲ್ ಹೌ ಟು ಲೈಫ್ ಆಗೋರು ವಿನ್ ಫ್ಯಾಮಿಲಿ ಒನ್ ವೈಫ್ ಫಾದರ್ ಸರ್ ಅದು ಮೈನ್ಯೂಟ್ ಅಲ್ಲ ಸರ್ ಇಟ್ ಈಸ್ ಅಲ್ಲ ಐ ಥಿಂಕ್ ದೆನ್ ಶುಡ್ ಗೋ ಗೋ ಟು ಹೌಸ್ ಹೌಸ್ ಮೋದಿ ಐಕ್ಚರ್ ವಿ ಆರ್ ಆಲ್ ವೆರಿ ಲೆರ್ ಇಂಡಿಯನ್ಸ್ ವಿತ್ ಮಿನಿಮಮ್ ಪವರ್ ದಟ್ ಐ ಕಾಂಟಿವ್ ಆ್ಯನ್ಸ್ ಯು ಪ್ರಾಪರ್ಲಿ ನಾನು ಮೋದಿಯವ್ರನ್ನ ಸಿದ್ದರಾಮಯ್ಯ ಅವ್ರನ್ನ ಎಲ್ಲರನ್ನ ಹ್ಯಾಂಡಲ್ ಮಾಡಿದ್ದಿದ್ರೆ ಬೇರೆ ರೀತಿ ಆಗಿರೋದು ಸರ್ ಬಹುಶಃ ಮುಂದೆ ಯಾವತ್ತೋ ರಾಜಕಾರಣಿ ಆದಾಗ ಇದೆ ಬನ್ನಿ ನಿಮ್ಗೆ ಆದು ಖುಷಿಯನ್ನು ನಾನು ಏನಾದ್ರು ಮಾಡ್ತೀನಿ ಅದೇ ತಮ್ಮ ತಮ್ಮೆ ಈಗ ಐ ಡೋಂಟ್ ನೋ ಮೈ ಮೀನ್ ಸಿ ಐ ಲಕಿಲಿ ನಾನು ವಾರ ಕಮ್ ಸ್ಯಾಟರ್ಡೆ ಆ ವಾರದಲ್ಲಿ ವಾರ ಗಲಾಟೆ ಆಗಿರಲಿ ಏನೇ ಆಗಿರ್ಲಿ ಎವ್ರಿಥಿಂಗ್ ಬಟ್ ಆ ಕಂಟೆಸ್ಟೆಂಟ್ಸ್ ನಮಗೋಸ್ಕರ ಒಳ್ಳೆ ಚೆಂದಾಗಿ ಡ್ರೆಸ್ ಮಾಡ್ಕೊಂಡು ಕೂತಿರ್ತಾರೆ ಸೊ ಮೈ ಆಕ್ಚುಲಿ ಮೈ ಇಂಟ್ರೆಸ್ಟ್ ಕಮ್ಸ್ ದೇರ್ ಟು ಜಸ್ಟ್ ಕೈಂಡ್ ಆಫ್ ಇನ್ಸ್ಪೈರ್ ದೇರ್ ಮೆನ್ ಅವ್ರು ಅಷ್ಟು ಟೈಮ್ ಸ್ಪೆಂಡ್ ಮಾಡ್ತಾರೆ ನನಗೋಸ್ಕರ